ಬೇಕು, ನೀಡಲೇಬೇಕು, ನೀಡಲೇಬೇಕು. ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನ ಮುಸ್ಲಿಮರಿಗೆ ನೀಡಲೇಬೇಕು, ನೀಡಲೇಬೇಕು, ನೀಡಲೇಬೇಕು. ಹಾಸನದ ಸ್ಥಳೀಯರಾದ ಶ್ರೀ ತಾಸಿಮ್ರವರಿಗೆ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನ ಕೊಡಲೇಬೇಕು, ಕೊಳ್ಳೇಬೇಕು, ಕೊಳ್ಳೇಬೇಕು. ಸೈಯದ್ ತಾಜಿಮ್ರವರಿಗೆ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನ ಕೊಡಲೇಬೇಕು, ಕೊಡಲೇಬೇಕು, ಕೊಡಲೇಬೇಕು. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಅರೆ ಎಲ್ಲಿವರೆಗೆ ಹೋರಾಟ? ಬೇಕು, ಬೇಕೇ ಬೇಕು. ಸೈಯದ್ ತಾಜಿಮ್ರವರಿಗೆ ಅಧ್ಯಕ್ಷ ಸ್ಥಾನ ಕೊಡಲೇಬೇಕು, ಕೊಡಲೇಬೇಕು, ಕೊಡಲೇಬೇಕು. ಸೈಯದ್ ತಾಜಿಮ್ರವರಿಗೆ ಅಧ್ಯಕ್ಷ ಸ್ಥಾನ ಕೊಡಲೇಬೇಕು, ಕೊಡಲೇಬೇಕು, ಕೊಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಸೈಯದ್ ತಾಜಿಮ್ರವರಿಗೆ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನ ಕೊಡಲೇಬೇಕು. ಸೈಯದ್ ತಾಜಿಮ್ರವರಿಗೆ ಅಧ್ಯಕ್ಷ ಸ್ಥಾನ ಕೊಡಲೇಬೇಕು.
ಎಲ್ಲರೂ ದಯವಿಟ್ಟು ಒಳಗ್ ಬನ್ನಿ. ಎಲ್ಲ ಮಹಿಳೆಯರಿಂದ ಹಿಡಿದು ಎಲ್ಲರೂ ಕೂಡ ದಯವಿಟ್ಟು ಒಳಗ್ ಬನ್ನಿ. ಇಲ್ಲಿ ಕಚೇರಿ ಮುಂಭಾಗ ಒಳಗಡೆ ಬನ್ನಿ. ಹಾಗೆ ಆಟೋ ಅಲ್ಲಿ ಅಂಬೇಡ್ಕರ್ ಸ್ಟ್ಯಾಚ್ಯೂ ಪಕ್ಕದಲ್ಲಿ, ಅಂಬೇಡ್ಕರ್ ಸ್ಟ್ಯಾಚ್ಯೂ ಪಕ್ಕದಲ್ಲಿ ಬಂದು ಹಿಂದೆ ರಿವರ್ಸ್ ಹೊಡೀರಿ. ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆಯೊಂದಿಗೆ ಪ್ರತಿಭಟನಾ ಸಮಾವೇಶವನ್ನು ಉದ್ದೇಶಿಸಿ ಒಂದಿಷ್ಟು ಜನ ಮಾತಾಡ್ಲಿಕ್ಕಿದ್ದಾರೆ ನಾಯಕರುಗಳು. ನಂತರದಲ್ಲಿ ನಾವು ಡಿಸಿಗೆ ಮನವಿಯನ್ನು ಕೊಡ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೇವೆ. ಎಲ್ಲರೂ ಪ್ರತಿಭಟನೆಗೆ ಬಂದಿರುವಂತ ಎಲ್ಲರೂ ಡಿ ಸಿ ಆಫೀಸಿನ ಒಳಗಡೆ ಬನ್ನಿ, ದಯವಿಟ್ಟು ಡಿ ಸಿ ಕಚೇರಿ ಒಳಗಡೆ ಬನ್ನಿ. ಹಾಗೆ ಆಟೋ ನಿಧಾನಕ್ಕೆ ಹಂಗೆ ಹಿಂದೆ ಅಂಬೇಡ್ಕರ್ ಸ್ಟ್ಯಾಚ್ಯೂ ಕಡೆಗೆ ಬನ್ನಿ.
ಇದು ಅಂಬೇಡ್ಕರ್ ಪ್ರತಿಮೆಗೆ.
ಪುರುಷರು ಏನಿದ್ರೆ ಅವ್ರು ಒಂದು ಭಾಗದಲ್ಲಿ ಬನ್ನಿ. ಮಹಿಳೆಯರು, ನನ್ನ ಅಕ್ಕ ತಂಗಿಯರು ಯಾರು ಈಗ ಸಹೋದರರು ಬಂದಿದಾರ, ದಯವಿಟ್ಟು ಒಂದ್ ಭಾಗದಲ್ಲಿ ಬನ್ನಿ. ನಾವು ಸಹೋದರ ನಿಂತ್ಕೊಳ್ಳಿ. ಪುರುಷರು ಒಂದ್ ಭಾಗದಲ್ಲಿ ಬಂದ್ಬಿಡಿ ದಯವಿಟ್ಟು. ಜಾಗ ಇದೆ, ಸ್ವಲ್ಪ ಈ ಕಡೆ ಬನ್ನಿ ಸರ್, ದಯವಿಟ್ಟು ಬನ್ನಿ, ಜಾಗ ಇದೆ. ಪ್ರಗತಿಪರ ಸಂಘಟನೆಯ ಪಾಷಾ ಅವರು ಸಹ ದಯವಿಟ್ಟು ತಾವು ಸಹ ಮುಂದೆ ಬರಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ಮತ್ತೆ ಬೇರೆಯವರು ಸಹ ದಯವಿಟ್ಟು ಅನ್ಯತಾ ಭಾವಿಸಬೇಡಿ. ಒಂದು ಐದಾರು ಜನ ಮಾತ್ರ ಇಲ್ಲಿ ಅವಕಾಶ ಇರೋದ್ರಿಂದ ಈಗ ರಘುವಣ್ಣವರು ಮತ್ತು ಅಸ್ಲಾಂ ಅವರು, ಬೆಂಗಳೂರಿಂದ ಬಂದಂತಹ ಕಾಂಗ್ರೆಸ್ನ ಮುಖಂಡರು, ಮತ್ತೆ ಮೈಸೂರಿನ ಪಾಷಾ ಅವರು, ನೇಮತ್ ಪಾಷಾ ಅವರು ಎಲ್ಲರೂ ಸಹ ತಾವು ಬರಬೇಕು. ಮತ್ತೆ ಹಲೋ ಹಲೋ.
ದೇಶದ ಸಂವಿಧಾನ ಶಿಲ್ಪಿ, ದೀನದಲಿತರ, ಬಡವರ ಸಾಮಾಜಿಕ ನ್ಯಾಯಕ್ಕಾಗಿ ಇಡೀ ಜೀವನ ಪೂರ್ತಿ ಹೋರಾಟ ಮಾಡಿದಂತಹ ನಮ್ಮ ನಿಮ್ಮ ಪ್ರೀತಿಯ ನಾಯಕರಾದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ. ಮಾಲಾರ್ಪಣೆ ಮಾಡಿದಂತಹ ಎಲ್ಲ ಸ್ನೇಹಿತರು ಸ್ಟೇಜಿಂದ ಕೆಳಭಾಗದಲ್ಲಿ ಹೋಗಬೇಕು. ಈಗ
ಎಲ್ಲರಿಗೂ ಗೊತ್ತಂತ ವಿಚಾರ. ಇವತ್ತು ಕಳೆದ ವಿಧಾನಸಭಾ ಚುನಾವಣೆಗಳಲ್ಲಾಗಿರ್ಬೋದು, ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಮತವನ್ನು ಕೊಟ್ಟಿದ್ದೀವಿ. ನಮ್ಮ ಪ್ರೀತಿಯ ಮುಖ್ಯಮಂತ್ರಿಗಳಾದ
ಈಗ ತಾನೇ ಹೇಮಾವತಿ ಪ್ರತಿಮೆಯಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೂ ಮೆರವಣಿಗೆ ಮುಖಾಂತರ ನಾವು ಏನಿಲ್ಲ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಗಿರ್ಬೋದು, ಪ್ರಗತಿಪರ ಸಂಘಟನೆ ಆಗಿರ್ಬೋದು, ಮುಸ್ಲಿಂ ಸಂಘಟನೆ ಆಗಿರ್ಬೋದು, ಅನೇಕ ಸಂಘಟನೆಗಳ ಬೆಂಬಲದೊಂದಿಗೆ ಇವತ್ತು ನಾವು ಇಲ್ಲಿಗೆ ಮೆರವಣಿಗೆ ಮುಖಾಂತರ ಬಂದಿದ್ದೀವಿ. ನಮ್ಮ ಬೇಡಿಕೆ ಇಷ್ಟೇ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಒಂದು ಲಕ್ಷದ ಮೂವತ್ತೈದು ಸಾವಿರಕ್ಕಿಂತ ಹೆಚ್ಚಿನ ಮತಗಳನ್ನು ನಾವು ಕೊಟ್ಟು ಲೋಕಸಭಾ ಅಭ್ಯರ್ಥಿ ಗೆಲ್ಲಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರ್ತೀವಿ. ಅನಂತರ ಇದಕ್ಕಿಂತ ಹಿಂದೆ ನಡೆದಂತಹ ವಿಧಾನಸಭಾ ಚುನಾವಣೆಗಳಲ್ಲಿ ಸಹ ನಮ್ಮ ಮತಗಳನ್ನು ಕೊಟ್ಟು ಅಭ್ಯರ್ಥಿ ಗೆಲ್ಲಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿರ್ತೀವಿ. ಆದರೆ ಮತಗಳನ್ನು ಪಡೆಯುವ ನಂತರ ನಡೆಯುವಂತಹ ಬೆಳವಣಿಗೆಗಳು ರಾಜ್ಯದ ಐನೂರ ಇಪ್ಪತ್ತಕ್ಕಿಂತ ಹೆಚ್ಚಿರುವಂತಹ ನಿಗಮ ಮಂಡಳಿಗಳಾಗಲಿ ಅಥವಾ ಜಿಲ್ಲೆಯ ಕೆಡಿಪಿ ಸದಸ್ಯರಾಗ್ಲಿ, ವಿಧಾನ ಪರಿಷತ್ ಸದಸ್ಯರಾಗ್ಲಿ, ಶಾಸಕರಾಗ್ಲಿ ನಾವು ಕೇಳ್ತಾ ಇಲ್ಲ. ಶಾಸಕ ಸ್ಥಾನಕ್ಕೆ ನಮಗೆ ನೇಮಕ ಮಾಡಿ ಅಂತ ಕೇಳ್ತಾ ಇಲ್ಲ, ಎಂ ಎಲ್ ಸಿ ನಾವು ಕೇಳ್ತಾ ಇಲ್ಲ. ಆದ್ರೆ ಒಂದು ಲಕ್ಷಕ್ಕಿಂತ ಮೂವತ್ತೈದು ಸಾವಿರ ಮತಗಿಂತ ನಿಮಗೆ ಕೊಟ್ಟಂತಹ ಈ ಸಮುದಾಯಕ್ಕೆ ಇವತ್ತು ನ್ಯಾಯ ಬೇಕು ಅಂತ ಮುಖ್ಯಮಂತ್ರಿಗಳೇ ಮನವಿ ಮಾಡ್ತಾ ಇದ್ದೀವಿ. ನಮ್ಮ ಡಿಮ್ಯಾಂಡ್ ಇಲ್ಲ, ಪ್ರತಿಭಟನೆ ಇಲ್ಲ, ನಮ್ಮ ಮನವಿ ಸಮುದಾಯದ ವತಿಯಿಂದ ಮನವಿ ಮಾಡ್ತಾ ಇದ್ದೀವಿ. ನಮ್ಮ ಆಕಾಂಕ್ಷಿ ಈ ಪಕ್ಷದ ಸಾಮಾನ್ಯ ಕಾರ್ಯಕರ್ತ ಸೈಯದ್ ತಾಜಿಮ್ ಅವರಿದ್ದಾರೆ. ಮುಖ್ಯಮಂತ್ರಿಗಳು ಇಡೀ ದೇಶದಲ್ಲಿ ಸಾಮಾಜಿಕ ನ್ಯಾಯದಲ್ಲಿ ಕೆಲಸ ಮಾಡುವಂತಹ ಏಕೈಕ ನಾಯಕ ಅಂತ ನಾವು ಮನಸ್ಪೂರ್ವಕವಾಗಿ ಒಪ್ಕೋತೀವಿ. ದಯವಿಟ್ಟು ಸ್ವಾಮಿ, ಏನೇ ಪ್ರಭಾವ ಇರ್ಬೋದು, ಏನೇ ರಾಜ್ಯಗಳ ಒತ್ತಡ ಇರ್ಬೋದು, ಈ ಸಮುದಾಯಕ್ಕೆ ನ್ಯಾಯ ಕೊಡಿ. ಸೈಯದ್ ತಾಜೀಮ್ ಅವರಿಗೆ ದಯವಿಟ್ಟು ಈ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನದ ಹುದ್ದೆಯನ್ನು ಕೊಡಿ ಅಂತ ಮನವಿ ಮಾಡ್ಕೋತಾ ನಮ್ಮ ಮನವಿಯನ್ನು, ಮನವಿ ಪತ್ರವನ್ನು ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳ ಪರವಾಗಿ ಯಾರು ಬಂದಿದ್ದಾರೆ, ಮಂಜುನಾಥ್ ಸರ್ ಬಂದವರೆ, ಅವ್ರಿಗೆ ತಲುಪಿಸ್ತಾ ಇದ್ದೀವಿ. ತಾವು ದಯವಿಟ್ಟು ಇದನ್ನ ಸರ್ಕಾರಕ್ಕೆ ಕಳಿಸೋ ಮುಖಾಂತರ ನಮ್ಮ ಒಂದು ಕೂಗೇನಿದೆ ಇದಕ್ಕೆ ಶಕ್ತಿ ಕೊಡಬೇಕು, ಇದಕ್ಕೆ ನ್ಯಾಯ ಕೊಡ್ಬೇಕಂತ ನಾನು ಕೇಳ್ಕೊತೇನೆ.